ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಳ್ತಾ ನಾನು ತುಂಬ ಚೆನ್ನಾಗಿದ್ದೀನಿ. ಬನ್ನಿ, ಇವಾಗ ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಫ್ರೆಶ್ ಅಪ್ ಆಗಿ ಟೀ ಕುಡಿದು ದೇವ್ರ ದೀಪ ಎಲ್ಲ ಅಂಟಿಸಿ ಇವಾಗ ಸ್ಟಾರ್ಟ್ ಮಾಡ್ತೇನೆ. ಅದಕ್ಕಿಂತ ಮುಂಚೆ ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಟೀ ಎಲ್ಲ ಕುಡಿದು ಇವಾಗ ಸಂಜೆ 6 ಗಂಟೆ ಆಗಿದೆ. ಹಾಗಾಗಿ ಇವಾಗ ಸೊಪ್ಪಿತ್ತು, ಅರಿವೆ ಸೊಪ್ಪು ಅಂತಾರೆ ನಮ್ಮ ಸೈಡು, ರಾಜಗಿರಿನೂ ಏನು ಕಿರ್ಸಾಲೆ ಅಂತಾರೆ. ಅದು ಕಟ್ ಮಾಡಿಕೊಂಡು ಚೆನ್ನಾಗಿ ತೊಳ್ಕೊಂಡು ಅದಕ್ಕೆ ಒಗ್ಗರಣೆ ಹಾಕಿ ಈರುಳ್ಳಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಕಡಲೆ ಬೀಜ ತೊಗೊಂಡಿದ್ದೀನಿ. ಇವಾಗ ಒಂದು ಕಡಾಯಿ ಇಟ್ಟಿದ್ದೀನಿ ಬಿಸಿ ಆಗೋಕ್ಕೆ. ಅದಕ್ಕೆ ಎಣ್ಣೆ ಹಾಕೊಳ್ಳಿ ಸ್ವಲ್ಪ. ಇದಕ್ಕೆ ಎಣ್ಣೆ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. 3ರಿಂದ 4 ಸ್ಪೂನ್ ಆಗೋಷ್ಟು ಎಣ್ಣೆ. ಹಾಗೆ ಎಣ್ಣೆ ಬಿಸಿ ಆದಮೇಲೆ ಮೆಣಸಿನ್ಕಾಯಿ ಮತ್ತು ಈರುಳ್ಳಿ. ನೋಡಿ, ಇವಾಗ ಎಣ್ಣೆ ಬಿಸಿ ಆದಮೇಲೆ ಬಿಸಿಯಾಗಿದೆ. ಅದಕ್ಕೆ ಮೆಣಸಿನ್ಕಾಯಿ ಮತ್ತು ಈರುಳ್ಳಿ, ಬೆಳ್ಳುಳ್ಳಿ ಹಾಕಿ ಚೆನ್ನಾಗಿ ಈರುಳ್ಳಿ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡಬೇಕು ಸ್ವಲ್ಪ. ಇಲ್ಲಾಂದರೆ ಹಸಿ ಹಸಿಯಾಗಿದ್ದರೆ ಚೆನ್ನಾಗಿರೋಲ್ಲ. ಸ್ವಲ್ಪ ಈರುಳ್ಳಿ ಫ್ರೈ ಆಗಬೇಕು ನೋಡಿ. ಈರುಳ್ಳಿ ಫ್ರೈ ಆಗೋವರೆಗೂ ವೇಟ್ ಮಾಡಬೇಕು. ಇದು ಸ್ವಲ್ಪ ಎಣ್ಣೆ ಜಾಸ್ತಿ ಇದ್ದರೆ ಸೊಪ್ಪಿಗೆ ಚೆನ್ನಾಗಿರುತ್ತೆ. ಬೇಳೆ ಬೇಕಂದವ್ರು ಬೇಳೆ ಹಾಕ್ಬೋದು. ಅದ್ರ ಬದಲು ಕಡಲೆ ಬೀಜ ಹಾಕಿದರೆ ಇನ್ನೂ ಟೇಸ್ಟ್ ಸಖತ್ತಾಗಿರುತ್ತೆ. ಹಾಗಾಗಿ ನಾನು ಜಾಸ್ತಿ ಸೊಪ್ಪುಗಳಲ್ಲೆಲ್ಲ ನಾನು ಕಡಲೆ ಬೀಜನೇ, ಶೇಂಗಾನೇ ಬಳಸೋದು, ಕಡಲೆ ಬೀಜ ಬಳಸಲ್ಲ. ಇವಾಗ ನೋಡಿ, ಈರುಳ್ಳಿ ಫ್ರೈ ಆಗಿದೆ. ಇವಾಗ ಕಡಲೆ ಬೀಜ ಜಜ್ಕೊಂಡಿದ್ನಲ್ಲ, ಅದು ಪುಡಿ ಹಾಕ್ಕೊತಾ ಇದ್ದೀನಿ. ಹುರಿದ್ಬಿಟ್ಟು ಮಿಕ್ಸಿಗೆ ಹಾಕ್ಕೋಬೋದು. ಫುಲ್ ಗ್ರೈಂಡ್ ಆಗುತ್ತಲ್ಲ, ಅಷ್ಟು ಚೆನ್ನಾಗಿರೋಲ್ಲ. ಈ ಥರ ಆದರೆ ಅಲ್ಲಲ್ಲಿ ಯಾವಾಗ ಸಿಗುತ್ತಲ್ಲ, ತಿನ್ನೋಕೆ ಚೆನ್ನಾಗಿರುತ್ತಂತ ನಾನು ಇದೇ ಥರ ಹಾಕೋದು. ಇವಾಗ ತೊಳೆದಿರೋ ಸೊಪ್ಪನ್ನ ಹಾಕಿ, ಈ ಸೊಪ್ಪು ಚೆನ್ನಾಗಿ ತೊಳಿಬೇಕು 4ರಿಂದ 5 ಸತಿ, ಇಲ್ಲಾಂದ್ರೆ ಮಣ್ಣು ಜಾಸ್ತಿ ಇರುತ್ತೆ ಇದಕ್ಕೆ, ಎಷ್ಟು ತೊಳೆದ್ರೂ ಹೋಗೋಲ್ಲ. ಇವಾಗ ಸೊಪ್ಪು ಹಾಕ್ಕೊಂಡು ಸ್ವಲ್ಪ ತಿರುಗಿಸ್ಬೇಕು. ಇವಾಗ ಉಪ್ಪು ಹಾಕು, ಸ್ವಲ್ಪ ಕರಗಿದ ಮೇಲೆ ಉಪ್ಪು ಹಾಕಿದರೆ ಚೆನ್ನಾಗಿರುತ್ತೆ. ಯಾಕಂದರೆ ಸೊಪ್ಪು ಇಷ್ಟೇ ಇಷ್ಟ ಆಗುತ್ತಲ್ಲ ಸ್ವಲ್ಪನೇ, ಅದಕ್ಕೆ. ಇವಾಗ ನೋಡಿ, ಸೊಪ್ಪು ಹಾಕಿ ಅದ್ರ ಮೇಲೆ ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಸ್ವಲ್ಪ ಇದಾಗಿತ್ತು, ನೋಡ್ಕೊಂಡು ಹಾಕ್ಕೊಳ್ಳಿ ಉಪ್ಪು ಎಷ್ಟು ಬೇಕೋ ಅಷ್ಟು, ರುಚಿಗೆ ತಕ್ಕಷ್ಟು. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಅದ್ರ ಮೇಲೆ ಮುಚ್ಚಳ ಮುಚ್ಚಿ ಬೇಯಿಸಬೇಕು. ಅದು ಬೇಗ ಬೇಯುತ್ತೆ. ನೋಡಿ, ಇವಾಗ ಅದ್ರ ಮುಚ್ಚಿ ಬಿಟ್ಟು ಈ ಥರ ಬೇಯಿಸ್ತಾ ಇರಬೇಕು. ಆವಾಗವಾಗ ಈ ಥರ ಮಿಕ್ಸ್ ಮಾಡಿ ತಿರುಗಿಸ್ತಾ ಇರಬೇಕು.
ಅಂದರೆ ಅದರಲ್ಲೆಲ್ಲ ಉಪ್ಪೆಲ್ಲ ಹಿಡಿಬೇಕಲ್ವ, ಈರುಳ್ಳಿ ಎಲ್ಲ ಹಾಕಿರ್ತೀವಿ, ಅದಕ್ಕಾಗಿ ಪದೇ ಪದೇ ಈ ಥರ ಚೆಕ್ ಮಾಡಿ ನೋಡಿ. ಒಂಚೂರು ನೀರು ಹಾಕಿಲ್ಲ ಅಂದರೆ ಎಷ್ಟೊಂದು ನೀರು ಬಿಟ್ಟಿದೆ ಕಾಣಿಸ್ತಾ ಇರ್ಬೋದು. ಹಾಗಾಗಿ ಮುಚ್ಚಿಬಿಟ್ಟು ಇದನ್ನು ಒಂದು ಸೈಡ್ ಇದು ಇಟ್ಬಿಟ್ಟು, ಇವಾಗ ಸಾಂಬಾರು ಸ್ವಲ್ಪ ಇತ್ತು, ಇವಾಗ ಸಾಕಾಗಲ್ಲ ಅಂದ್ಬಿಟ್ಟು ಅದಕ್ಕೆ ಹುಣಸೆ ಹಣ್ಣಿನ ರಸ ಮಾಡೋಣ ಅಂತ ಇದ್ದೀನಿ. ಅದಕ್ಕೆ ಸ್ವಲ್ಪ ಹುಣಸೆಹಣ್ಣು ನೆನೆ ಹಾಕಿದ್ದೆ. ಹುಣಸೆಹಣ್ಣಿನ ರಸ ಮಾಡೋಕ್ಕೆ ಸಿಂಪಲಾಗಿ ಮಾಡ್ತಾಯಿದ್ದೀನಿ ನಾನು, ಏನಿಲ್ಲ. ಅದಕ್ಕೆ ಒಂದು ಅರ್ಧ ಟೊಮೆಟೊ, ಈರುಳ್ಳಿ, ಸಾರಿ ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ಅಷ್ಟೇ ತೊಗೊಂಡಿದ್ದೀನಿ. ಇವಾಗ ಒನ್ ಟೈಮ್ ಮಾತ್ರ, ರಾತ್ರಿಗಲ್ವ. ಹಾಗಾಗಿ ಹುಣಸೆಹಣ್ಣನ್ನ ಚೆನ್ನಾಗಿ ಕಿವುಚ್ಕೊಂಡು ಇವಾಗ ಅದನ್ನು ಒಗ್ಗರಣೆಗೆ ಹಾಕ್ಕೊಳ್ಬೇಕು. ಸಾಂಬಾರಿತ್ತು, 3 ಜನಕ್ಕೆ ಆಗೋಲ್ಲ ಅಂದ್ಬಿಟ್ಟು ನೋಡಿ ಅದಕ್ಕೆ ಸ್ವಲ್ಪ ಒಂದು ಪಾತ್ರೆಗೆ ಎಣ್ಣೆ ಹಾಕಿಬಿಟ್ಟು, ಎಣ್ಣೆ ಬಿಸಿ ಆದಮೇಲೆ ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಕರಿಬೇವು ಮತ್ತು ಸಾಸಿವೆ, ಜೀರಿಗೆ ಹಾಕಿ ಸ್ವಲ್ಪ ಹುರಿಬೇಕು. ಸ್ವಲ್ಪ ಬೇಯೋವರೆಗೂ ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿ ಎಲ್ಲ ಫ್ರೈ ಆಗೋವರೆಗೂ. ಇವಾಗ ಸಾಸಿವೆ ಹಾಕಿದ್ದೀನಿ. ಹಾಗೆ ಸ್ವಲ್ಪ ಸ್ವಲ್ಪ ಹುರಿದಾದ ಮೇಲೆ ಇದಕ್ಕೆ ಸ್ವಲ್ಪ ಟೊಮೆಟೊ ಹಾಕಿ, ಅರ್ಧ ಕಟ್ ಮಾಡ್ಕೊಂಡಿರೋ ಟೊಮೆಟೊ ಪೂರ್ತಿ ಮೆತ್ತಗಾಗೋವರೆಗೂ ಬೇಯಿಸ್ತಾ ಇರಬೇಕು. ಮತ್ತು ಹಾಗೆ ಅದ್ರ ಜೊತೆ ಕೊತ್ತಂಬರಿ ಸೇರಿಸಿ ಹುರ್ಕೊಂಡು, ಈ ಕಡೆ ಹಾಗೆ ಸೊಪ್ಪು ಇಟ್ಟಿದ್ನಲ್ಲ, ಸೊಪ್ಪು ಪದೇ ಪದೇ ಚೆಕ್ ಮಾಡ್ತಾ ಇರಬೇಕು. ನೋಡಿ ಇವಾಗ ಸೊಪ್ಪು ಆಗ್ತಾಯಿದೆ, ನೇನೆ ಆಗೋಕೆ ಬಂದಿದೆ ಸೊಪ್ಪು. ಸ್ವಲ್ಪ ಸ್ವಲ್ಪ ನೀರಿತ್ತು, ಒಂಚೂರು ಹಾಕಿಲ್ಲ ನೋಡಿ. ನೀರು ಹಾಕಿದರೆ ಅಷ್ಟೊಂದು ಟೇಸ್ಟ್ ಬರೋಲ್ಲ, ಸೊಪ್ಪಲ್ಲಿರೋ ಅಂಶ ಎಲ್ಲ ಹೀರ್ಕೊಂಡು ಹೋಗ್ಬಿಡುತ್ತೆ. ತೊಳೆದಿರ್ತಾವಲ್ಲ ಅದರಲ್ಲೇ ನೀರಿರುತ್ತೆ. ಇವಾಗ ನೋಡಿ ಟೊಮೆಟೊನು ಈ ಕಡೆ ಸ್ಮ್ಯಾಶ್ ಆಗ್ತಾಯಿದೆ. ಹಾಗಾಗಿ ಅದಕ್ಕೆ ಸ್ವಲ್ಪ ಅರಿಶಿನ ಹಾಕಿಬಿಟ್ಟು, ಖಾರ ಬೇಕಂದ್ರೆ ಹಾಕ್ಕೋಬೋದು. ಒಣ ಮೆಣಸಿನ್ಕಾಯಿ ಜಾಸ್ತಿ ಹಾಕ್ಕೊಂಡ್ರೆ ಖಾರ ಹಾಕೋದು ಅವಶ್ಯಕತೆ ಇಲ್ಲ, ಹಾಗಾಗಿ ನಾನು ಖಾರ ಹಾಕಿಲ್ಲ. ಇವಾಗ ಕಿವುಚ್ಕೊಂಡಿರೋ ಹುಣಸೆ ರಸನ ಹಾಕಿ ಸ್ವಲ್ಪ ಹೊತ್ತು ಬೇಯಿಸ್ತೀನಿ, ಒಂದು 2ರಿಂದ 3 ನಿಮಿಷ. ಅಂದರೆ ಉಪ್ಪು ಖಾರ ಎಲ್ಲ ಹೀರ್ಕೊಳ್ಳಿ ಅಂತ ಒಂದು ಸ್ವಲ್ಪ ಬೇಯಿಸ್ಬೇಕಷ್ಟೆ. ಕುದಿ ಒಂದೆರಡು ಕುದಿ ಬರೋವರೆಗೂ ಅದ್ರ ಜೊತೆ ಉಪ್ಪು ಸೇರಿಸಿ ಬೇಯಿಸಿದರೆ ಚೆನ್ನಾಗಿರುತ್ತೆ. ಹುಣಸೆ ಹಣ್ಣದಲ್ವ, ಅದೆಲ್ಲ ಅದ್ರ ಜೊತೆ ಎಲ್ಲ ಹೀರ್ಕೊಳ್ಳುತ್ತೆ. ಹಾಗಾಗಿ ನೋಡಿ ಇವಾಗ ಅದನ್ನು ಕುದ್ದಾಗಿದೆ. ನೀರು ಎಷ್ಟು ಬೇಕೋ ಅಷ್ಟು ನೋಡಿ ರಸಕ್ಕೆ, ಅನ್ನಕ್ಕೆ. ನಿಮಗೆ ನಾನು ಒನ್ ಟೈಮೆಲ್ಲ ಸ್ವಲ್ಪ ಒಂದು ಗ್ಲಾಸ್ ಆಗುವಷ್ಟೇ ಮಾಡ್ತಾಯಿದ್ದೀನಿ ನಾನಿವಾಗ. ಇದೇ ಮಿಕ್ಕುತ್ತೆ. ಮತ್ತು ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಕುದಿಸ್ಬೇಕು ಚೆನ್ನಾಗಿ. ಒಂದು 5 ನಿಮಿಷ ಕುದಿಸ್ಬೇಕು. ಅದಕ್ಕೆ ರಸಂ ಪೌಡ್ರು ಹಾಕ್ಕೊಳ್ಳಿ, ಇಲ್ಲಾಂದರೆ ಮೆಣಸು, ಜೀರಿಗೆ, ಮೆಂತ್ಯ ಹುರಿದ್ಬಿಟ್ಟು ಹಾಕ್ಕೋಬೋದು. ನಾನು ಅರ್ಜೆಂಟಿಗೆ ಯಾವುದೂ ಹಾಕ್ಕೊಂಡಿಲ್ಲ, ಹಾಗೆ ಮಾಡ್ತಾಯಿದ್ದೀನಿ. ಇವಾಗ ಸ್ವಲ್ಪ ಬೆಲ್ಲ ಹಾಕಿಬಿಟ್ಟು ಕುದಿಸ್ತೀನಿ, ಒಂದು 5 ನಿಮಿಷ ಕುದಿಸ್ತೀನಿ, ಜಾಸ್ತಿ ಏನಿಲ್ಲ.
ಮೊದಲೇ ಸ್ವಲ್ಪ ಮಾಡಿದ್ದೀನಿ. ಈ ಕಡೆ ನೋಡಿ ಸೊಪ್ಪು ಆಗಿದೆ, ನೀರೆಲ್ಲ ಡ್ರೈ ಆಗಿದೆ. ನಾನು ಆಲ್ರೆಡಿ ಸ್ಟವ್ ಆಫ್ ಮಾಡಿದ್ದೀನಿ, ಇಲ್ಲಾಂದರೆ ಸೀದೋಗಿಬಿಡುತ್ತೆ, ಸೊಪ್ಪೆಲ್ಲ ಡ್ರೈ ಡ್ರೈ ಆಗಿಬಿಡುತ್ತೆ. ಈ ಕಡೆ ಸಾಂಬಾರು ಕುದ್ದಿ ರಸನೂ ಕುದ್ದಿದೆ, ಚೆನ್ನಾಗಿ ಉಪ್ಪು ಖಾರ ಎಲ್ಲ ಹಿಡ್ಕೊಂಡಿದೆ. ಉಪ್ಪು ಹುಳಿ ಖಾರ ಚೆನ್ನಾಗಿದೆ. ಮತ್ತು ಹಾಗೆ ಬೆಲ್ಲ ಹಾಕಿದ್ನಲ್ಲ, ಸಿಹಿ ಸಿಹಿ ಒಂಥರ ಖಾರ ಹುಳಿ ಸ್ವೀಟು ಚೆನ್ನಾಗಿ ಬಂದಿದೆ. ನೋಡಿ ಇವಾಗ ಬೆಳಗ್ಗೆದಿದ್ದು ಸಾಂಬಾರು, ಇದು ಅನ್ನ ಇತ್ತು, ಹಾಗಾಗಿ ಪಲ್ಯ ರಸ ಮತ್ತು ರೊಟ್ಟಿ ಅಷ್ಟೇ ಮಾಡೋದಿತ್ತಲ್ಲ. ನಾವು ತರಕಾರಿ ನಮ್ಮ ಮನೇಲಿ ಫ್ರಿಜ್ ಇಲ್ಲಲ್ಲ, 3-4 ದಿನಕ್ಕೆ ಆಗುವಷ್ಟಿಗೆ ನಾನು ಈ ಥರ ಸ್ಟೋರ್ ಮಾಡ್ಕೊಳ್ತೀನಿ. ಹೇಗಂದರೆ ನೋಡಿ, ಒಂದು ಕಾಟನ್ ಇವಾಗ ಬಟ್ಟೆದು ಬ್ಯಾಗ್ ಬಂದಿದ್ದಾವಲ್ಲ, ಅದು ಕಟ್ ಮಾಡಿಕೊಂಡು ನಾನು ನೀರಲ್ಲಿ ಹಿಂಡ್ಕೊಂಡು ನೆನೆಸ್ಬಿಟ್ಟು ಈ ಥರ ಜೋಡಿಸ್ಕೊಳ್ತೀನಿ. ಒಂದು ಇದರಲ್ಲಿ ಟ್ರೇ ಥರ ಇರುತ್ತಲ್ಲ ಅದರಲ್ಲಿ ನಾನು ಇದೇ ಥರ ಈ ಥರ ಸ್ಟೋರ್ ಮಾಡಿ ಒಂದು 3ರಿಂದ 4 ದಿನ ಬರ್ತೀವಿ ಬಿಸಿಲಲ್ಲೇ. ಮತ್ತು ಪದೇ ಪದೇ ಅದ್ರ ಮೇಲೆ ನೀರು ಇದು ಸಿಂಪಡಿಸ್ತಾ ಇದ್ದರೆ ಚೆನ್ನಾಗಿ ಬರ್ತವೆ. ನೋಡಿ ಬೀನ್ಸು, ಮೂಲಂಗಿ, ಹಾಗೆ ಪೌಚಿಕಾಯಿ ಅಂತೀವಿ ನಾವು, ಚೌಳಿಕಾಯಿ ಅಂತೀವಿ, ಹಾಗಲಕಾಯಿ, ಸೌತೆಕಾಯಿ. ಅರ್ಧ ಹಾಗಲಕಾಯಿ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಊಟದ ಜೊತೆ ಎರಡಿತ್ತು ಅರ್ಧ, ಅಂದರೆ ಹುರ್ಕೊಂಡು ತಿನ್ನೋಕೆ ಹಾಗೆ. ಇನ್ನೂ ಬೀಟ್ರೂಟ್ ಎಲ್ಲ ಇತ್ತು, ಇದರಲ್ಲಿ ಜಾಗ ಸಾಕಾಗಲಿಲ್ಲ ಅಂತ ಅದು ಸಪ್ರೇಟ್ ಮಾಡಿ ನೋಡಿ ಈ ಥರ ನೀರಲ್ಲಿ ನೆನೆಸಿ ಬಟ್ಟೆನ ಈ ಥರ ಮುಚ್ಚಬೇಕು. ಮೇಲೆ ಡೈಲಿ ಸ್ವಲ್ಪ ಸ್ವಲ್ಪ ನೀರು ಬಿಡ್ತಾಯಿದ್ರೆ ತರಕಾರಿ ಹಾಗೆ ಫ್ರೆಶ್ ಆಗಿರ್ತವೆ. ನೀವು ಟ್ರೈ ಮಾಡಿ. ನಾನು ಇದೇ ಥರ ಮಾಡೋದು, ನಮಗೆ ಜಾಸ್ತಿ ದಿನ ಬರ್ತವೆ ಈ ಥರ ಮಾಡಿದ್ರೆ. ಫ್ರಿಜ್ ಇಲ್ಲಲ್ಲ ಅದಕ್ಕಾಗಿ. ನೋಡಿ ಇದು ಮೂಲಂಗಿ, ಮೂಲಂಗಿಗೂ ಒಂದು ಬಟ್ಟೆ ನೆನೆಸ್ಬಿಟ್ಟು ಸುತ್ತಿ ಇಟ್ಟಿದ್ದೆ. ಮೂಲಂಗಿ ಸಾರಿ ನುಗ್ಗೆಕಾಯಿ, ಈ ಬೀಟ್ರೂಟು ಮತ್ತು ಅದೆಲ್ಲ ಜೋಡಿಸಿ ಆದಮೇಲೆ ಇವಾಗ ರೊಟ್ಟಿ ಮಾಡ್ಕೊಳ್ಬೇಕು. ರೊಟ್ಟಿ ಮಾಡ್ಕೊಂಡು ಆದಮೇಲೆ ನೋಡಿ ಊಟ ಮಾಡ್ತಾಯಿದ್ದೀವಿ. ಇವಾಗ ಊಟಕ್ಕೆ ನೋಡಿ ರೊಟ್ಟಿ, ಪಲ್ಯ, ಹಾಗಲಕಾಯಿ ಫ್ರೈ ಮಾಡ್ಕೊಂಡಿದ್ದೆ, ಸೌತೆಕಾಯಿ ಸಾಂಬಾರು, ಅನ್ನ ಇತ್ತು. ಊಟ ಆಯಿತು ಫ್ರೆಂಡ್ಸ್. ಊಟ ಆದಮೇಲೆ ಸ್ಟವ್ ಎಲ್ಲ ಕ್ಲೀನ್ ಮಾಡಿಕೊಂಡು ನೋಡಿ ಹಾಲು ಬಿಸಿ ಮಾಡಿರಲಿಲ್ಲ, ಮತ್ತು ತಿರ್ಗಾ ಹಾಲು ಬಿಸಿ ಮಾಡೋಕ್ಕೆ ಬಂದೆ. ಇವಾಗ ದ್ರಾಕ್ಷಿ ಇತ್ತಲ್ವ, ನೆನೆಸೋಣಂತ ಒಂದು ಬೌಲಲ್ಲಿ ದ್ರಾಕ್ಷಿ ನೆನೆಯೋಕೆ ಇಟ್ಬಿಟ್ಟು ಕಸ ಎಲ್ಲ ಗುಡಿಸಿ ಆಲ್ರೆಡಿ ಹಾಸಿಗೆ ಮಾಡಾಗಿತ್ತು, ಆದರೆ ನೆನಪಿದ್ದಿರಲಿಲ್ಲ ಹಾಲು ಬಿಸಿ ಮಾಡೋದು. ಬಂದು ಹಾಲು ಬಿಸಿಗೆ ಇಟ್ಬಿಟ್ಟೆ. ಇವಾಗ ನೋಡಿ ಹಾಲು ಬಿಸಿ ಆದಮೇಲೆ ಇಷ್ಟು ಪಾತ್ರೆ ಸ್ವಲ್ಪ ಇತ್ತು, ನಾನು ಇವಾಗ ಉಜ್ಜಲಿಲ್ಲ, ನೈಟು ಬೆಳಗ್ಗೆ ಉಜ್ಜಿದ್ರೆ ಆಯ್ತಂತ. ಇವಾಗೆಲ್ಲ ಪಾತ್ರೆ ಹಾಲು ಬಿಸಿ ಆದಮೇಲೆ ಈಗ ಹೋಗಿ ಇನ್ನೇನು ಮಲ್ಕೊಳ್ಳೋದು, ಇನ್ನು ನನ್ನ ಮಗ ಮಲ್ಕೊಂಡ ಮೇಲೇ. ಹಾಲು ಬಿಸಿಯಾಗಿದೆ, ಸ್ಟವ್ ಎಲ್ಲ ಆಫ್ ಮಾಡಿ ಇವಾಗ ನೋಡಿ ಆಟ ಆಡ್ತಾಯಿದ್ದವನು. ಟೈಮ್ ಆಗಿತ್ತು, ಇವನು ಮಲಗಿ ನಾವು ಮಲಗೋಷ್ಟಿಗೆ 10 ಗಂಟೆ ಆಯಿತು.
ಕೇಳ್ತಾನೇ ಇಲ್ಲ ಇವನು. ಕೂದಲು ಹಿಡಿಯೋದು, ಎಳೆಯೋದು, ಪರ್ಚೋದು ಮಾಡ್ತಾನೆ. ಎಷ್ಟು ಹಿಡಿದ್ರೂ ಕೇಳೋಲ್ಲ, ಅಷ್ಟು ಒಂದು ಆಟ ನೋಡಿ. ನೈಟ್ ಹೊತ್ತಲ್ಲೇ ಜಾಸ್ತಿ ಆಟ ಇರುತ್ತೆ. ಹೆಂಗೆ ಹೋಗ್ತಾನೆ ಮುಂದಕ್ಕೆ, ಎತ್ತಿ ಎಳೆದು ಎಳೆದು ನನ್ನ ಮಗಳು ಹಾಕ್ತಾಯಿದ್ರು, ಕೇಳ್ತಾನೆ ಇಲ್ಲ. ಸಾಕಾಯಿತು ಇವನ ಜೊತೆಗೆ. ಇವಾಗ ಹತ್ತಿರ ಮಲ್ಸ್ಕೊಂಡ್ರೆ ಕೂದಲು ಹಿಡಿಯೋದು, ಎಳೆಯೋದು, ಪರ್ಚೋದು ಮಾಡ್ತಾನೆ. ನೋಡಿ ಕ್ಯಾಮ್ರಾ ನೋಡಿ ಹೆಂಗೆ ಮಾಡ್ತಾನೆ ನೋಡಿ, ಹಿಂಗೆಲ್ಲ ಕಾಟ ಕೊಡ್ತಾನೆ. ಅಂದರೆ ಏನೋ ಒಂಥರ ಮಜಾ, ಖುಷಿ ಮಕ್ಕಳಿದ್ದ ಮನೆಯಲ್ಲೆಲ್ಲ. ನೋಡಿ ಎಷ್ಟೊಂದು ಹಿಂಸೆ ಮಾಡಿದಂಗೆ ಅನಿಸುತ್ತೆ, ಅಂದರೆ ಏನೋ ಖುಷಿ ಆಗುತ್ತೆ. ಕೇಳ್ತಾನೇ ಇರಲಿಲ್ಲ ನನ್ನ ಮಗಳಿಗೂ ನನಗೂ. ಟೈಮ್ ಆಗಿತ್ತು ಮಲಗಿಸ್ಬೇಕಂತ. ನಾವು 8 ಗಂಟೆ 8:30ಗೆ ಊಟ ಮಾಡಿ ಆಮೇಲೆ 10 ಗಂಟೆ ಮಲ್ಕೊತೀವಿ, 10, 10:30ಗೆ. ಇವಾಗ ಸ್ವಲ್ಪ ಬೇಗ ಏಳ್ತೀವಲ್ಲ, ಎಕ್ಸಸೈಸು ಎಲ್ಲ ಮಾಡೋಕ್ಕೆ, ಹಾಗಾಗಿ ಬೇಗ ಮಲಗ್ತಾಯಿದ್ದೀವಿ. ನೋಡಿ ಫ್ರೆಂಡ್ಸ್, ನನ್ನ ಮಗ ಹಾಗೆ ಆಟ ಆಡ್ತಾ ಇದ್ದಾನೆ. ಅವನು ಎಳೆದು ಎಳೆದು ಅವ್ರ ಅಕ್ಕ ತೊಗೊಂಬಂದು ಹಾಕ್ತಾನೆ ಇದ್ದಾಳೆ. ನೋಡಿ ಇವಾಗ ಅವಳು ಎತ್ಕೊಂಡು ಸ್ವಲ್ಪ ಆಟ ಆಡಿಸಿ, ನಾವು ಆಟ ಆಡಿಬಿಟ್ಟು ಆಮೇಲೆ ತಾನೇ ತಾನೇ ನಿದ್ದೆ ಬಂತು. ಅವನು ಬೇಗ ಮಲ್ಕೊಂಡು ಎದ್ದಿದ್ನಲ್ಲ, ಹಾಗಾಗಿ ಅವನಿಗೆ ನಿದ್ದೆ ಬಂದಿತ್ತು. ಆಟ ಆಡಿ ಬಂದು ಮಲ್ಕೊಂಡ್ಬಿಟ್ಟ, ಹಾಲು ಕುಡಿದ್ಬಿಟ್ಟು. ಅವ್ರ ಅಕ್ಕ ಎತ್ಕೊಂಡು ಕುಂತಿದ್ದಳು. ಮತ್ತು ಬಂದು ನನ್ನ ಹತ್ರ ನೋಡಿ ಹೆಂಗೆ ಕೂದಲು ಎಳಿತಾನೆ, ಕೇಳೋದೇ ಇಲ್ಲ. ಕೂದಲನ್ನು ಸಿಕ್ಕರೆ ಸಾಕು, ಕೂದಲೆಲ್ಲ ಎಳೆದು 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 ಇಡ್ತಾನೆ. ನಾನು ಎಷ್ಟು ಬಿಡಿಸ್ಕೊಂಡ್ರೂ ಕೇಳೋಲ್ಲ, ಆ ಥರ ಕೂದಲೆಲ್ಲ ಕಿತ್ತಿ ಕಿತ್ತಿ ಇಡ್ತಾಯಿದ್ದಾನೆ. ಇದೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ ಇದಾಗಿತ್ತು. ಇವತ್ತಿನ ವ್ಲಾಗು ಸಂಜೆ 6 ಗಂಟೆಯಿಂದ 10 ಗಂಟೆವರೆಗೂ ನೋಡಿ ಏನೇನೆಲ್ಲ ಆಗುತ್ತೆ. ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಹೊಸ ವೀಡಿಯೋದಂತೆ. ಅಲ್ಲಿವರೆಗೂ ನೋಡ್ತಾಯಿರಿ ನನ್ನ ಚಾನೆಲ್ನ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you so much.